ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ನಮ್ಮ ದೇಶದ ಇನ್ಫ್ರಾಸ್ಟ್ರಕ್ಚರ್ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತಾ ಇದೆ ಅಂತ ನಾವು ಕನ್ಸು ಕಾಣ್ತಾ ಇದ್ದೀವಿ. ಆದ್ರೆ ಈ ಇನ್ಫ್ರಾಸ್ಟ್ರಕ್ಚರ್ ಹಿಂದಿರುವಂತಹ ಕರಾಳ ಮುಖವನ್ನ ನಾವು ನೋಡ್ತಾನೆ ಇಲ್ಲ. ಒಂದಿಷ್ಟು ಚಾನೆಲ್ಗಳು ನಮ್ಮಲ್ಲಿ ರೋಡ್ ಹಂಗಾಗಿದೆ ಹಿಂಗಾಗಿದೆ, ಅಷ್ಟು ಕಿಲೋಮೀಟರ್ ಉದ್ದ ಆಗಿದೆ, ಇಷ್ಟು ಕಿಲೋಮೀಟರ್ ಜಾಸ್ತಿ ಆಗಿದೆ, ನಾಲ್ಕು ಲೇನ್ ಮಾಡಿದ್ದಾರೆ, ಆರು ಲೇನ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಆದ್ರೆ ಆರ್ ಆರ್ ಲೇನನ್ನ ಹೇಗ್ ಮಾಡ್ತಿದ್ದಾರೆ, ಅದರ ಕ್ವಾಲಿಟಿ ಹೆಂಗಿದೆ, ಲೇನ್ ಕಿಲೋಮೀಟರ್ ಜಾಸ್ತಿ ಆಗಿದೆ, ಮಾನದಂಡವನ್ನೇ ಮೋದಿ ಸರ್ಕಾರ ಬದಲಾಯಿಸಿದ್ರ ಬಗ್ಗೆ ಯೋಚನೆ ಮಾಡ್ತಾನೆ ಇಲ್ಲ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾವು ತುಂಬುವಂತ ರೋಡ್ ಟ್ಯಾಕ್ಸ್ ಬಗ್ಗೆ, toll plaza ಬಗ್ಗೆ, ಟೋಲ್ ಪ್ಲಾಜಾದಲ್ಲಿ ಸಮಸ್ಯೆ ಆದ್ರೆ ಏನ್ ಮಾಡ್ಬೇಕು ಅನ್ನೋ ಬಗ್ಗೆ, ನಮ್ಮ ದೇಶದಲ್ಲಿ ಎಷ್ಟು ಟೋಲ್ ಪ್ಲಾಜಾಗಳಿದೆ ಅನ್ನೋ ಬಗ್ಗೆ, ನಮ್ಮ ಸರ್ಕಾರ ಟೋಲ್ ಹೆಸರಲ್ಲಿ ನಮ್ಮ ದುಡ್ಡನ್ನ ಹೇಗೆ ಕದೀತಾ ಇದೆ ಅನ್ನೋದನ್ನ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಪ್ರಪಂಚದ ಅತಿ ದೊಡ್ಡ ರೋಡ್ ನೆಟ್ವರ್ಕ್ ಇರೋ ಎರಡನೇ ದೇಶ ಭಾರತ. ಪ್ರಪಂಚದ ಎರಡನೇ ಅತಿ ದೊಡ್ಡ ರೋಡ್ ನೆಟ್ವರ್ಕ್ ಅನ್ನ ನಮ್ಮ ದೇಶ ಹೊಂದಿದೆ. ಎರಡ್ ಸಾವಿರದ ಹದಿನಾಲ್ಕರ ತನಕ ನಮ್ಮ ದೇಶದಲ್ಲಿ ಐವತ್ನಾಲ್ಕು ಪಾಯಿಂಟ್ ಸೊನ್ನೆ ಎರಡು ಲಕ್ಷ ಕಿಲೋಮೀಟರ್ ಉದ್ದದ ರಸ್ತೆ ಇತ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇದು ಅರವತ್ಮೂರು ಪಾಯಿಂಟ್ ಎರಡು ಲಕ್ಷ ಕಿಲೋಮೀಟರ್ ಆಗಿದೆ. ಇನ್ನು ಎರಡ್ ಸಾವಿರದ ಹದಿಮೂರರಿಂದ ಹದಿನಾಲ್ಕರ ತನಕ ನಮ್ಮಲ್ಲಿ ರೋಡ್ ಬಜೆಟ್ಗೆ ಅಂತ ಮೂವತ್ತೊಂದು ಸಾವಿರ ಕೋಟಿ ರೂಪಾಯಿನ ಇಡ್ತಾ ಇದ್ರು. ಆದ್ರೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಟೈಮ್ನಲ್ಲಿ ನಾವು ರೋಡ್ಗೆ ಅಂತಾನೆ ಎರಡು ಲಕ್ಷದ ಎಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ಹಣವನ್ನ ನಮ್ಮ ಬಜೆಟ್ನಲ್ಲಿ ಕೊಡ್ತಾ ಇದ್ದೇವೆ. ಇನ್ನು ನ್ಯಾಷನಲ್ ಹೈವೇಗಳಿಗೆ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರ ಟೈಮ್ನಲ್ಲಿ ಐವತ್ತೊಂದು ಸಾವಿರ ಕೋಟಿ ರೂಪಾಯಿಯನ್ನ ಖರ್ಚು ಮಾಡ್ತಾ ಇದೀವಿ. ಆದ್ರೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರ ಟೈಮ್ನಲ್ಲಿ ಎರಡು ಲಕ್ಷದ ನಲವತ್ತು ಸಾವಿರ ಕೋಟಿ ರೂಪಾಯಿಯನ್ನ ನಾವು ನ್ಯಾಷನಲ್ ಹೈವೇಗೆ ಅಂತಾನೆ ಖರ್ಚು ಮಾಡ್ತಾ ಇದ್ದೇವೆ. ಇನ್ನು ನ್ಯಾಷನಲ್ ಹೈವೇ ಉದ್ದ ಕೂಡ ಹೆಚ್ಚಾಗಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ತೊಂಬತ್ತೊಂದು ಸಾವಿರದ ಎರಡ್ನೂರ ಎಂಬತ್ತೇಳು ಕಿಲೋಮೀಟರ್ ಉದ್ದದ ನ್ಯಾಷನಲ್ ಹೈವೇ ಇತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಲಕ್ಷದ ನಲವತ್ತಾರು ಸಾವಿರದ ನೂರ ನಲವತ್ತೈದು ಕಿಲೋಮೀಟರ್ ಉದ್ದದ ನ್ಯಾಷನಲ್ ಹೈವೇ ನಮ್ಮಲ್ಲಿ ಇದೆ. ಇದೆಲ್ಲದರ ಜೊತೆಗೆ ನಮ್ಮಲ್ಲಿ ಸಿಕ್ಕಾಪಟ್ಟೆ ಏರಿಕೆ ಕಂಡಿರೋದು ಅಂತಂದ್ರೆ ಅದು toll tax. ದೇಶದಲ್ಲಿ ಎಷ್ಟು ಟೋಲ್ ಪ್ಲಾಜಾಗಳಿದೆ? ಎನ್ ಎಚ್ ಎ ಐ ಅಂದ್ರೆ ನ್ಯಾಷನಲ್ ಹೈವೇಸ್ ಅಥಾರಿಟಿ ಆಫ್ India ದ ಪ್ರಕಾರ ನಮ್ಮಲ್ಲಿ ಸುಮಾರು ಸಾವಿರದ ಹದಿನೈದು ಟೋಲ್ ಪ್ಲಾಜಾಗಳಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಅರವತ್ನಾಲ್ಕು ಸಾವಿರದ ಎಂಟುನೂರ ಹತ್ತು ಕೋಟಿ ರೂಪಾಯಿ ಟೋಲ್ ಕಲೆಕ್ಷನ್ ಆಗಿತ್ತು. ಕಳೆದ ವರ್ಷಕ್ಕಿಂತ ಈ ಬಾರಿ ಮೂವತ್ತೈದು ಪರ್ಸೆಂಟ್ ಹೆಚ್ಚಾಗಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೈದು ಅನ್ನೋ ಟೈಮಿಗೆ ಸುಮಾರು ಎಪ್ಪತ್ತೈದು ಸಾವಿರ ಕೋಟಿ ಇದು ರೀಚ್ ಆಗಬಹುದು. ಇನ್ನು toll tax ತಗೊಳ್ಳೋದು ಯಾಕಂತಂದ್ರೆ ಒಳ್ಳೆ ರಸ್ತೆಗಳ ನಿರ್ಮಾಣ ಮಾಡೋಕೆ, ಅಪಘಾತಗಳ ಸಂಖ್ಯೆಯನ್ನ ಕಡಿಮೆ ಮಾಡೋಕೆ, ಟ್ರಾಫಿಕ್ ಸಮಸ್ಯೆನ ಬಗೆಹರಿಸೋಕೆ ಅಂತ ನಾವು ಟೋಲ್ ಪ್ಲಾಜಾಗಳಲ್ಲಿ ಟ್ಯಾಕ್ಸ್ ಅನ್ನ ಕಟ್ತೀವಿ ಅಂತ ನಾವು ಕೂಡ ಅನ್ಕೊಂಡು ಕೂತಿದ್ದೇವೆ. ಆದ್ರೆ ಇದು ಸತ್ಯ ಅಲ್ಲ, ಸತ್ಯದಿಂದ ತುಂಬಾನೇ ದೂರ ಇರುವಂತ ನಮ್ಮ ಸುಳ್ಳು ನಂಬಿಕೆ ಅಷ್ಟೇ. ಜಸ್ಟ್ ಇಮ್ಯಾಜಿನ್, ನಾವು ಗಾಡಿಯನ್ನ ರೋಡ್ಗೆ ತಗೊಂಡು ಹೋಗ್ತಾ ಇದ್ದೀವಿ ಅಂತಂದ್ರೆ ನಾವು ರೋಡ್ ಟ್ಯಾಕ್ಸ್ ಹಾಗೂ ಸರ್ವಿಸ್ ಟ್ಯಾಕ್ಸ್ ಅನ್ನ ಆಲ್ರೆಡಿ ಕಟ್ಟಿರ್ತೇವೆ. ರೋಡ್ ಟ್ಯಾಕ್ಸು ಸರ್ವಿಸ್ ಟ್ಯಾಕ್ಸ್ ಎರಡನ್ನೂ ಕಟ್ಟಿದ ಮೇಲೂ ಕೂಡ ನಾವು toll tax ಅನ್ನ ಮತ್ತ್ಯಾಕೆ ಕಟ್ಟಬೇಕು? ಹಫ್ತಾ ವಸೂಲಿ ಮಾಡೋರ ಹತ್ರ ನಾವು ಬಚಾವಾಗ್ಬೋದು, ಆದ್ರೆ ಈ ಸರ್ಕಾರ ವಸೂಲಿ ಮಾಡುತ್ತಲ್ಲ, ಇದರಿಂದ ಮಾತ್ರ ಬಚಾವಾಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹಾಗಾದ್ರೆ ಕಾರ್ ತಗೊಂಡ್ರೆ ಟ್ಯಾಕ್ಸ್ ಎಷ್ಟು? Team B H P dot com ಒಂದು ಲೆಕ್ಕಾಚಾರವನ್ನ ಮಾಡಿದೆ. ಅವರ ಲೆಕ್ಕಾಚಾರ ಏನ್ ಹೇಳುತ್ತೆ ಅಂತಂದ್ರೆ, ಸಪೋಸ್ ನೀವೊಂದು ಎಂಟು ಲಕ್ಷದ ಕಾರನ್ನ ಖರೀದಿ ಮಾಡಿದಿರಿ ಅಂತಂದ್ರೆ ಆ ಕಾರ್ಗೆ ಇಪ್ಪತ್ತೆಂಟು ಪರ್ಸೆಂಟ್ ಜಿ ಎಸ್ ಟಿ ಅಂದ್ರೆ ಎರಡು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಜಿ ಎಸ್ ಟಿ ಕಟ್ಟಬೇಕು. ಸೆಸ್ ಒನ್ ಪರ್ಸೆಂಟ್ ಅಂದ್ರೆ ಎಂಟು ಸಾವಿರ ರೂಪಾಯಿ ಸೆಸ್ ಅಮೌಂಟೇ ಬರುತ್ತೆ. ಇನ್ನು ರೋಡ್ ಟ್ಯಾಕ್ಸ್ ಬೇರೆ ಬೇರೆ ರಾಜ್ಯಗಳಿಗೆ ಬೇರೆ ಬೇರೆ ರೀತಿ ಇದೆ. ಸೊ ನಾಲ್ಕರಿಂದ ಇಪ್ಪತ್ತು ಪರ್ಸೆಂಟ್ ತನಕ ರೋಡ್ ಟ್ಯಾಕ್ಸ್ ಆಗುತ್ತೆ. ಸೊ ಒಂದು ಐವತ್ತೆರಡು ಸಾವಿರ ರೂಪಾಯಿ ರೋಡ್ ಟ್ಯಾಕ್ಸ್ಗೆ ಅಂತಾನೆ ಹೋಗುತ್ತೆ. ಆಮೇಲೆ ಇನ್ಶೂರೆನ್ಸ್ ಇದಕ್ಕೆ ನಲವತ್ತೈದು ಸಾವಿರ, ಆಮೇಲೆ ಆ ಇನ್ಶೂರೆನ್ಸ್ಗೆ ಮತ್ತೆ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ, ಇದಕ್ಕೊಂದು ಎಂಟು ಸಾವಿರದ ಒಂದೂರು ರೂಪಾಯಿ. ಸೊ ಕಾರ್ ಹಣ ಬಿಟ್ಟು ಬರೀ ನಾವು ಟ್ಯಾಕ್ಸ್ ತುಂಬೋದೇ ಎರಡು ಲಕ್ಷದ ತೊಂಬತ್ತೆರಡು ಸಾವಿರದ ನೂರು ರೂಪಾಯಿ ಆಗಿ ಹೋಗುತ್ತೆ. ಇನ್ನು ಕಾರಿನ ಆನ್ ರೋಡ್ ಬೆಲೆ ಹನ್ನೊಂದು ಲಕ್ಷದ ಮೂವತ್ತೇಳು ಸಾವಿರದ ನೂರು ರೂಪಾಯಿ. ಎಂಟು ಲಕ್ಷದ ಕಾರಿಗೆ ಒಟ್ಟು ನಾವು ಪೇ ಮಾಡುವಂಥ ಟ್ಯಾಕ್ಸ್ ಮೂವತ್ತಾರು ಪಾಯಿಂಟ್ ಐದು ಪರ್ಸೆಂಟ್. ಅಂದ್ರೆ ಸರ್ಕಾರಕ್ಕೆ ನಾವು ಕೊಟ್ಟಿದ್ದು ಮೂರು ಲಕ್ಷದ ಮೂವತ್ತೊಂದು ಸಾವಿರ ರೂಪಾಯಿ ಹೆಚ್ಚು ಕೊಡ್ತಾ ಇದ್ದೀವಿ ಅಂತ. ಇನ್ನು ಈ ಕಾರನ್ನ ನೀವು ರೋಡ್ ಮೇಲೆ ತಗೊಂಡು ಹೋಗ್ಬೇಕು ಅಂತಂದ್ರೆ ಪ್ರತಿ ಸಲ ನಾವು ಪೆಟ್ರೋಲ್ ಇಲ್ಲ ಡೀಸೆಲ್ ಅನ್ನ ಹಾಕ್ಸ್ಲೇಬೇಕು. ಇಷ್ಟೆಲ್ಲ ಟ್ಯಾಕ್ಸ್ ಕಟ್ಟಿದ್ಮೇಲೆ ಮತ್ತೆ ನೀವು toll tax ಕೂಡ ಕಟ್ಟಲೇಬೇಕು. ಈ ಟ್ಯಾಕ್ಸ್ ಇಂದ ನೀವು ಬಚಾವಾಗೋಕೆ ಸಾಧ್ಯ ಇಲ್ಲ. ಹಾಗಾದ್ರೆ toll plaza ರೂಲ್ಸ್ ಏನ್ ಹೇಳತ್ತೆ? ಈಗ ಸರ್ಕಾರ ನಮ್ಗೆ ಹೇಳಲೇಬೇಕು ರೋಡ್ ಟ್ಯಾಕ್ಸ್ ಅಂತ ನಾವು ಕಟ್ಟದಂತ ಹಣ ಎಲ್ಲಿ ಹೋಗತ್ತೆ ಅಂತ. ಈ ರೋಡ್ ಟ್ಯಾಕ್ಸ್ ಹಣದಿಂದ ಏನೆಲ್ಲ ಅಭಿವೃದ್ಧಿ ಮಾಡ್ತಿದ್ದಾರೆ ಅನ್ನೋದಕ್ಕೂ ಸಹ ನಮ್ಗೆ ಗೊತ್ತಾಗ್ಲೇಬೇಕಲ್ವಾ? ಕಾರ್ ತಗೊಂಡು ಟ್ಯಾಕ್ಸ್ ಕಟ್ಟಿ ಪೆಟ್ರೋಲ್ ಹಾಕಿ ನೀವು ಹೈವೇ ಮೇಲೆ ಜಾಲಿಯಾಗಿ ಹೋಗ್ಬೋದು ಅಂತ ಅನ್ಕೊಂಡು ಹೋಗ್ತಾ ಇರ್ತೀರಾ. ಆದ್ರೆ ಜಾಲಿಯಾಗಂತೂ ನಿಮ್ಗೆ ಹೋಗೋಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಹೈವೇ ಮೇಲೂ ಕೂಡ ಟ್ರಾಫಿಕ್ ಜಾಮ್ ಆಗಿರತ್ತೆ. ಯಾವ್ದಾದ್ರು ಒಂದು ಟೋಲ್ ಲೇನ್ ಬಂದಿರತ್ತೆ, ಇಲ್ಲ ಅಂತಂದ್ರೆ ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿರುತ್ತೆ, ಅದು ಕೆಲಸ ಮಾಡ್ತಾ ಇರೋದಿಲ್ಲ, ಆಗ ನೀವು ವೇಟ್ ಮಾಡ್ಲೇಬೇಕಾಗತ್ತೆ. ಆದ್ರೆ ಈ ವಿಚಾರ ನಿಮ್ಗೆ ಗೊತ್ತಿರ್ಲೇಬೇಕು, ಟೋಲ್ಗಳಲ್ಲಿ ನೀವು ಹತ್ತು ಸೆಕೆಂಡ್ಗಿಂತ ಜಾಸ್ತಿ ಹೊತ್ತು ವೇಟ್ ಮಾಡೋ ಹಾಗಾದ್ರೆ ನೀವು toll tax ಕಟ್ಟಬೇಕು ಅಂತ ಇಲ್ಲ. ರೋಡ್ ಟ್ಯಾಕ್ಸ್ನ ರೂಲ್ಸ್ ಇದು. ಸೊ ಇನ್ನೊಂದು ರೂಲ್ಸ್ ಇದೆ. ಸಪೋಸ್ ನಿಮ್ಮ ಗಾಡಿ ಏನಾದ್ರೂ ಟೋಲ್ ಪ್ಲಾಜಾದಿಂದ ನೂರು ಮೀಟರ್ ಅಂತರದಲ್ಲಿ ನಿಲ್ಸಿದ್ರೆ ಆಗ್ಲೂ ಕೂಡ ನೀವು toll tax ಅನ್ನ ಕಟ್ಟುವಂತಾನೆ ಇಲ್ಲ. ಆಕ್ಚುಲಿ ಈ ಟೋಲ್ ಪ್ಲಾಜಾದಿಂದ ನೂರು ಮೀಟರ್ ಅಂತರದಲ್ಲಿ ಒಂದು ಯೆಲ್ಲೋ ಪಟ್ಟಿಯನ್ನು ಕೂಡ ಮಾಡ್ಲೇಬೇಕಾಗ್ಬಿಡುತ್ತೆ. ಇಲ್ಲ ಅಂತಂದ್ರೆ ಎಲ್ರಿಗೂ ಗೊತ್ತಾಗೋದಿಲ್ಲ ನೂರು ಮೀಟರ್ ಡಿಸ್ಟೆನ್ಸ್ ಎಲ್ಲಿ ಬರುತ್ತೆ ಅನ್ನೋದು. ಸೊ ಈ ಎಲ್ಲಾ ರೂಲ್ಸ್ಗಳನ್ನ ನೀವು ಟೋಲ್ ಪ್ಲಾಜಾದಲ್ಲಿ ಕೆಲಸ ಮಾಡೋರ್ ಹತ್ರ ಮಾತ್ರ ಕೇಳಲಿಕ್ಕೆ ಹೋಗ್ಬೇಡಿ, ಯಾಕಂದ್ರೆ ಅವ್ರು ನಿಮ್ ಜೊತೆ ಜಗಳಕ್ಕೆ ಬರ್ತಾರೆ. ಸೊ ಸೈಲೆಂಟ್ ಆಗಿ N H A I help line number one zero double ತ್ರೀಗೆ ಕಾಲ್ ಮಾಡಿ. ಇದು ಕಾಲ್ ಫ್ರೀ ನಂಬರ್. ನಿಮ್ಗೆ ಏನ್ ಸಮಸ್ಯೆ ಆಗಿದೆ ಅನ್ನೋದನ್ನ ಹೇಳಿ. ಇದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡುತ್ತೆ. ಇನ್ನು ಲೋಕಸಭಾ ಎಲೆಕ್ಷನ್ ಮುಗಿತಾ ಇದ್ದಂತೆ ಹೆಚ್ಚಾದಂತಹ toll tax. ಲೋಕಸಭಾ ಎಲೆಕ್ಷನ್ ಮುಗಿತಾ ಇದ್ದಂತೆ ಜೂನ್ ಮೂರರಿಂದಾನೇ ಇಡೀ ದೇಶದಲ್ಲಿ toll tax ಹಣ ಹೆಚ್ಚಾಗಿದೆ. ಐದರಿಂದ ಇಪ್ಪತ್ತೈದು ಪರ್ಸೆಂಟ್ ತನಕ toll tax ಹಣ ಹೆಚ್ಚಾಗಿದೆ. ಇನ್ನು ಇತ್ತೀಚೆಗೆ ಉದ್ಘಾಟನೆ ಆದಂತ ಅಟಲ್ ಸೇತುವನ್ನ ತೆಗೆದುಕೊಳ್ಳಿ. ಇದರ ರೇಟ್ ಕಾರ್ಡ್ ಅಂತೂ ಟ್ವಿಟರ್ ನಲ್ಲಿ ಟ್ರೆಂಡ್ ಆಗ್ಬಿಟ್ಟಿದೆ. ನಿಮ್ಗೆ ಅಟಲ್ ಸೇತು ಅಂತ ಕೂಡಲೇ ನೆನಪಾಗದೇ ಇರಬಹುದು, ಆದ್ರೆ ಮೋದಿಜಿ ಈ ಫೋಟೋ ಶೂಟ್ ನೋಡಿದ್ಮೇಲಂತೂ ನೀವು ಇದನ್ನ ಮರೀಲಿಕ್ಕೆ ಸಾಧ್ಯನೇ ಇಲ್ಲ.
ಬೈಕ್ ತಗೊಂಡು ಹೋದ್ರೆ ನಿಮ್ಗೆ ಈ ಸೇತುವೆ ಮೇಲೆ ಎಂಟ್ರಿನೂ ಇಲ್ಲ. ಇನ್ ಕಾರ್ ತಗೊಂಡು ಹೋದ್ರೆ ಒಂದ್ಸಲಕ್ಕೆ ಎರಡ್ನೂರ ಐವತ್ತು ರೂಪಾಯಿ ಕೊಡ್ಲೇಬೇಕಾಗತ್ತೆ. ಇಲ್ಲ ನೀವು ತಿಂಗಳ ಪಾಸ್ ಮಾಡಿಸ್ತೀರಾ ಅಂತಂದ್ರೆ ಹನ್ನೆರಡು ಸಾವಿರದ ಐದ್ನೂರು ರೂಪಾಯಿ ಕೊಡ್ಬೇಕು. ಈ ಅಟಲ್ ಸೇತು ಕಿಲೋಮೀಟರ್ ಇರೋದು ಇಪ್ಪತ್ತೊಂದು ಪಾಯಿಂಟ್ ಎಂಟು ಕಿಲೋಮೀಟರ್ ದೂರ ಹೋಗೋಕೆ ನೀವು ಎರಡ್ನೂರ ಐವತ್ತು ರೂಪಾಯಿ ಕೊಡ್ಬೇಕು. ಅಂದ್ರೆ ಒಂದು ಕಿಲೋಮೀಟರ್ಗೆ ಹನ್ನೆರಡು ರೂಪಾಯಿ ಆಯ್ತು. ಒಂದು ಕಾರಿಂದ ಒಂದು ವರ್ಷಕ್ಕೆ ಸುಮಾರು ಒಂದೂವರೆ ಲಕ್ಷ ರೂಪಾಯಿ ಟ್ಯಾಕ್ಸ್ ಅನ್ನ ಕಲೆಕ್ಟ್ ಮಾಡ್ತಾರೆ. ಇದು ಬರೀ ಒಂದು ಕಾರಿನ ಲೆಕ್ಕಾಚಾರ ಮಾತ್ರ ನಾನು ಹೇಳ್ತಾ ಇರೋದು. ಇನ್ನು ಡೆಲ್ಲಿ ಜೈಪುರ್ ಹೈವೇಲಿರುವಂತಹ ಮನೋಹರ್ಪುರ್ toll plaza ಇನ್ನೂ ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ. ಈ ವಿಚಾರ ಆರ್ ಟಿ ಐ ಮೂಲಕ ನಮ್ಗೆಲ್ಲ ಗೊತ್ತಾಗಿರೋದು. ಈ ರೋಡನ್ನ ಸಾವಿರದ ಒಂಬೈನೂರು ಕೋಟಿ ರೂಪಾಯಿ ಖರ್ಚಿನಲ್ಲಿ ನಿರ್ಮಾಣ ಮಾಡಿರೋದು. ಆದ್ರೆ ಇಲ್ಲಿ ತನಕ ಸುಮಾರು ಎಂಟು ಸಾವಿರ ಕೋಟಿ ರೂಪಾಯಿ toll tax ಅನ್ನ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಆದ್ರೆ ಇನ್ನೂ ಕೂಡ ಸ್ಟಾಪ್ ಆಗಿಲ್ಲ, toll tax ಅನ್ನ ಕಲೆಕ್ಟ್ ಮಾಡ್ಕೊಳ್ತಾನೇ ಇದ್ದಾರೆ. ವೆಚ್ಚವನ್ನ ಲೆಕ್ಕ ಹಾಕೋ ರೂಲ್ಸ್ ಎಲ್ಲಿ ಹೋಗಿದೆ ಹಾಗಾದ್ರೆ? ಯಾವಾಗೋ toll tax ಅನ್ನ ನಿಲ್ಲಿಸಬೇಕಿತ್ತು, ಆದ್ರೆ ಇನ್ನೂ ಕೂಡ ಈ toll tax ಜಾರಿಯಲ್ಲಿದೆ. ಬ್ಯಾಂಕ್ನಿಂದ ಲೋನ್ ತಗೊಂಡ್ ಮಾಡಿದ್ದು, ಸೊ ಖರ್ಚು ವೆಚ್ಚ ಆ ಕಡೆ ಈ ಕಡೆ ಆಗಿರ್ಬೋದು ಅಂತ ನಿತಿನ್ ಗಡ್ಕರಿ ಅವ್ರು ಹೇಳ್ಬೋದು. ಆದ್ರೆ ಸಾವಿರದ ಒಂಬೈನೂರು ಕೋಟಿ ರೂಪಾಯಿಯಲ್ಲಿ ಎಂಟು ಸಾವಿರ ಕೋಟಿ ರೂಪಾಯಿಯಲ್ಲಿ ಎಷ್ಟು ಹೆಚ್ಚು ಕಮ್ಮಿ ಆಗೋಕ್ ಸಾಧ್ಯ? ಇನ್ನು ಗುಜರಾತ್ನಲ್ಲಿ ಫೇಕ್ ಟೋಲ್ನಿಂದ ಎಪ್ಪತ್ತೈದು ಕೋಟಿ ರೂಪಾಯಿ ಸಂಗ್ರಹ. ಇನ್ನು ಗುಜರಾತ್ನ ಮೊರ್ಬಿಯಲ್ಲಿ ಜನ ಹೆಂಗಿದ್ರೂ ಟೋಲ್ ಕಟ್ತಾರೆ, ಏನೂ ಕೇಳೋದಿಲ್ಲ ಅಂತ ಗೊತ್ತು ಮಾಡ್ಕೊಂಡ ಒಂದಿಷ್ಟು ಜನ ಸೇರಿ ಫೇಕ್ ಟೋಲ್ ಪ್ಲಾಜಾವನ್ನ ನಿರ್ಮಾಣ ಮಾಡಿದ್ರು. ಕೇವಲ ನಿರ್ಮಾಣ ಮಾಡಿದ್ ಮಾತ್ರ ಅಲ್ಲ, ಸುಮಾರು ಒಂದೂವರೆ ವರ್ಷಗಳ ಕಾಲ ಈ ಟೋಲ್ ಪ್ಲಾಜಾದಿಂದ ಹಣವನ್ನ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಎಷ್ಟು ಹಣ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ? ಫೇಕ್ ಟೋಲ್ ಪ್ಲಾಜಾದಿಂದ ಸುಮಾರು ಎಪ್ಪತ್ತೈದು ಕೋಟಿ ರೂಪಾಯಿ ಹಣವನ್ನ ಕಲೆಕ್ಟ್ ಮಾಡಿದ್ರು. ಇನ್ನು ನೆಕ್ಸ್ಟ್ ಬರೋದು ನಮ್ಮ ರೋಡ್ಗಳ ಅವ್ಯವಸ್ಥೆ. ಯಾವುದೇ ರಾಜ್ಯ, ಜಿಲ್ಲೆ, ಗ್ರಾಮ, ಹಳ್ಳಿಯನ್ನ ನೋಡಿದ್ರು ಕೂಡ ನಮ್ಗೆ ರೋಡ್ನ ಅವ್ಯವಸ್ಥೆ ಕಾಣೋಕ್ ಸಿಗತ್ತೆ. ಎಲ್ಲಾ ನಗರಗಳಲ್ಲೂ ಧೂಳ್ ಹಾರಾಡ್ತಾ ಇರತ್ತೆ, ರಸ್ತೆ ಬದಿಯಲ್ಲಿ ಜಲ್ಲಿ ಮತ್ತು ಸಿಮೆಂಟ್ ಬಿದ್ಕೊಂಡು ಒದ್ದಾಡ್ತಾ ಇರತ್ತೆ, ಮಳೆಗಾಲದಲ್ಲಿ ಮೇಲ್ಸೇತುವೆಯಿಂದ ನೀರ್ ಸೋರ್ತಾ ಇರತ್ತೆ. ನಮ್ಮ ಭಾರತದ ವಿಕಾಸ ಸೋರ್ತಾ ಇರುವಂತ ಫ್ಲೈಓವರ್ ಕೆಳಗಡೆ ಆರಾಮಾಗಿ ಮಲ್ಕೊಂಡಿರತ್ತೆ. ಜನರು ಕೇವಲ ನಾಗರಿಕರು ಮಾತ್ರ ಅಲ್ಲ, ಈಗ ಫಲಾನುಭವಿಗಳು ಕೂಡ ಆಗೋಗ್ಬಿಟ್ಟಿದ್ದಾರೆ. ಇದೇ ರೋಡ್ನ ಹೊಂಡಗಳನ್ನ ಇಟ್ಕೊಂಡು ರೀಲ್ ಮಾಡ್ಬೋದು. Because ಇದು ಹಾಳಾಗಿರೋ ರೋಡ್ ಮಾತ್ರ ಅಲ್ಲ, ಸೋಷಿಯಲ್ ಮೀಡಿಯಾಗೆ ಒಳ್ಳೆ ಕಂಟೆಂಟ್ ಕೂಡ ಹೌದು. Because ಟ್ರೆಂಡ್ಗೆ ತಕ್ಕಂಗೆ ನಾವು ಕೂಡ ಬದಲಾಗ್ಬೇಕಲ್ವಾ?
लगता है कि ये खड्डे है तो गलत है आप, क्योंकि ये सिर्फ एक गड्ढा नहीं बल्कि पूरी की पूरी एम्प्लॉयमेंट अपॉर्चुनिटी है। इन गड्ढों के ऊपर से आपकी गाड़ी जाएगी, गाड़ी उछलेगी, जंपर खराब होगा, गाड़ी खराब होगी, आप गैरेज वालों के पास जाओगे, वो बनाएगा, कमाएगा, दो वक्त की रोटी खाएगा, चैन की नींद सोएगा।
ಎಷ್ಟು ಕಿಲೋಮೀಟರ್ ರೋಡ್ ಮಾಡಿದ್ರು ಅನ್ನೋದು ಮುಖ್ಯನಾ ಅಥವಾ ಕ್ವಾಲಿಟಿ ರೋಡ್ ಮುಖ್ಯನಾ? ನಾವು toll plaza ಓಪನ್ ಮಾಡೋದ್ರಲ್ಲಿ ಮಾತ್ರ ಮುಂದಿಲ್ಲ, ಬದಲಾಗಿ ರೋಡ್ ಆಕ್ಸಿಡೆಂಟ್ ಅಲ್ಲೂ ಕೂಡ ನಾವು ಮುಂದಿದ್ದೇವೆ. ಪ್ರತಿ ವರ್ಷ ಸುಮಾರು ರೋಡ್ ಆಕ್ಸಿಡೆಂಟ್ಗಳಿಂದಾನೆ ಒಂಬತ್ತು ಲಕ್ಷಕ್ಕಿಂತ ಹೆಚ್ಚು ಜನರು ಸಾಯ್ತಾ ಇದ್ದಾರೆ. ಆದ್ರೆ ನಮ್ಮ ಸರ್ಕಾರದ ಫೋಕಸ್ ಇರೋದು ಮಾತ್ರ ಎರಡ್ ಲೇನ್ ಇದ್ದ ಹೈವೇನ ನಾಲ್ಕು ಲೇನ್ ಮಾಡೋದು, ರೋಡ್ಗಳ ಕ್ವಾಲಿಟಿಗಿಂತ ಜಾಸ್ತಿ ರೋಡ್ಗಳ ಉದ್ದವನ್ನ ಹೆಚ್ಚಿಸೋ ಗುರಿಯನ್ನ ನಮ್ಮ ಸರ್ಕಾರ ಹೊಂದಿದೆ.
ಇನ್ನು ರೋಡ್ ಮೆಜರ್ಮೆಂಟ್ ಅಲ್ಲೂ ಸಹ ಒಂದಿಷ್ಟು ಬದಲಾವಣೆಗಳಾಗಿದೆ. ಅಂದ್ರೆ ಒಂದ್ ಕಿಲೋಮೀಟರ್ ಲೇನ್ ಮಾಡಿದ್ರೆ ನಾಲ್ಕು ಕಿಲೋಮೀಟರ್ ಅಂತ ಈಗ ಕನ್ಸಿಡರ್ ಆಗತ್ತೆ. ಇದು ಮೋದಿಜಿ ಟೈಮ್ನಲ್ಲಿ ಆಯ್ತಾ. ಎರಡ್ ಸಾವಿರದ ಹದಿನಾಲ್ಕಕ್ಕಿಂತ ಮೊದಲು ಹೆಂಗಿತ್ತು ಅಂತಂದ್ರೆ ಒಂದು ಕಿಲೋಮೀಟರ್ನ ನಾಲ್ಕು ಲೇನ್ ಮಾಡಿದ್ರೆ ಅದು ಬರೀ ಒಂದು ಕಿಲೋಮೀಟರ್ ಅಂತ ಮಾತ್ರ ಕನ್ಸಿಡರ್ ಆಗ್ತಾ ಇತ್ತು. ಆದ್ರೆ ಈಗ ಹಾಗಲ್ಲ, ನಾಲ್ಕು ಕಿಲೋಮೀಟರ್ ಅಂತ ಕನ್ಸಿಡರ್ ಮಾಡ್ತಾರೆ. ಇದು ಹೊಸ ಮಾನದಂಡ ಮೋದಿಜಿ ಟೈಮ್ನಲ್ಲಿ ಬಂದಿರೋದು. ಇನ್ನು ಈ infrastructure ನಂಬರ್ ಅನ್ನ ಜನರನ್ನ ಮೂರ್ಖರನ್ನಾಗಿ ಮಾಡೋಕೆ ಮತ್ತು ವೋಟ್ ಬ್ಯಾಂಕ್ಗೋಸ್ಕರ ಬಳಸ್ಕೊಳ್ತಿದ್ದಾರೆ. ಆದ್ರೆ ರಸ್ತೆಯಲ್ಲಿ ಗುಂಡಿಗಳ ಬಗ್ಗೆ ಯಾರು ಕೂಡ ಪ್ರಶ್ನೆ ಮಾಡೋದಿಲ್ಲ. ದೊಡ್ಡ ದೊಡ್ಡ ಹೈವೇ ಇದ್ದಿದ್ದು ದೊಡ್ಡ ದೊಡ್ಡ ಜನರಿಗೆ ಮಾತ್ರನಾ? ನಾವು ನೀವು ಹೊಂಡ ಬಿದ್ದ ರೋಡಲ್ಲೇ ಓಡಾಡ್ಬೇಕಾ ಹಾಗಾದ್ರೆ ಅಂತ. ಪ್ರೈವೇಟ್ ಕಂಪನಿಗಳು toll tax ಕಲೆಕ್ಟ್ ಮಾಡ್ಕೊಳ್ಳುತ್ತೆ. ರೋಡ್ಗಳು ಸರಿ ಇಲ್ಲ ಅಂತಂದಾಗ ಯಾರಾದ್ರೂ ಎನ್ ಎಚ್ ಎ ಐಗೆ ಕಂಪ್ಲೇಂಟ್ ಮಾಡಿದ್ರ? ನೀವ್ ಯಾರಾದ್ರೂ ಮಾಡಿದ್ರ? ಕಮೆಂಟ್ ಮಾಡಿ ಆಯ್ತಾ. ಇನ್ನು ಕಂಪ್ಲೇಂಟ್ ಕೊಟ್ಟಾಗ ಎನ್ ಎಚ್ ಎ ಐ ಏನಾದ್ರೂ ತನಿಖೆಯನ್ನ ಮಾಡತ್ತಾ? ಅಥವಾ ಇಲ್ಲಿ ತನಕ ಯಾವ್ದಾದ್ರೂ ತನಿಖೆ ಆಗ್ತಾ ಇದೆ ಅನ್ನೋ ಸುದ್ದಿಯನ್ನ ನೀವು ಕೇಳಿದೀರಾ? N H A I road ಮಾಡೋಕೆ ತೋರಿಸುವಷ್ಟು ಇಂಟ್ರೆಸ್ಟ್ ಅನ್ನ, ಟ್ಯಾಕ್ಸ್ ಕಲೆಕ್ಟ್ ಮಾಡೋಕೆ ಇರುವಷ್ಟು ಇಂಟ್ರೆಸ್ಟ್ ನ ಅರ್ಧ ಪರ್ಸೆಂಟ್ ಇಂಟ್ರೆಸ್ಟ್ ಅನ್ನು ಕೂಡ ರೋಡ್ನ ಕ್ವಾಲಿಟಿ ಬಗ್ಗೆ ಆಗ್ಲಿ, ರೋಡ್ನಲ್ಲಿ ಬಿದ್ದಿರೋ ಹೊಂಡಗಳ ಬಗ್ಗೆ ಆಗ್ಲಿ, ಅಥವಾ ರೋಡ್ನಲ್ಲಿ ಆಗ್ತಾ ಇರುವಂತಹ ಸಾವಿರಾರು ಆಕ್ಸಿಡೆಂಟ್ಗಳ ಬಗ್ಗೆ ಆಗ್ಲಿ ತೋರಿಸೋದಿಲ್ಲ. ಅಷ್ಟೇ ಅಲ್ಲ, ಇತ್ತೀಚೆಗೆ ಸರ್ಕಾರ ಐವತ್ತು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ರಸ್ತೆ ಯೋಜನೆಗೆ ಅನುಮೋದನೆಯನ್ನ ನೀಡಿದೆ. ಈ ರೋಡ್ಗಳನ್ನ ಬಿಲ್ಡ್, ಟ್ರಾನ್ಸ್ಫರ್, ಆಪರೇಟ್ ಅನ್ನೋ ಮಾದರಿಯ ಮೂಲಕ ಮಾಡ್ಲಾಗ್ತಾ ಇದೆ. ಅಂದ್ರೆ ಪ್ರೈವೇಟ್ ಕಂಪನಿಗಳು ಈ ರೋಡನ್ನ ಬಿಲ್ಡ್ ಮಾಡತ್ತೆ, ಎಷ್ಟು ಹಣ ಖರ್ಚಾಗಿತ್ತೋ ಆ ಹಣವನ್ನ ಟೋಲ್ ಮೂಲಕ ವಸೂಲಿ ಮಾಡ್ಕೊಳ್ಳತ್ತೆ. ನಂತರ ಇವ್ರದಷ್ಟು ಖರ್ಚು ವಸೂಲಿ ಆದ್ಮೇಲೆ ಆ ರೋಡ್ ಹಾಗೂ ಆ ಟೋಲ್ ಪ್ಲಾಜಾವನ್ನ ಸರ್ಕಾರಕ್ಕೆ ಟ್ರಾನ್ಸ್ಫರ್ ಮಾಡ್ಲಾಗತ್ತೆ. ಎಲೆಕ್ಟರಲ್ ಬಾಂಡ್ ಖರೀದಿ ಮಾಡಿ ಕಾಂಟ್ರಾಕ್ಟ್ ಪಡೆದುಕೊಳ್ಳಿ. ಮೇಘಾ ಇಂಜಿನಿಯರಿಂಗ್ ಕಂಪನಿ, ಈ ಹೆಸರು ನೆನಪಿರ್ಬಹುದು ನಿಮ್ಗೆ. ಎಸ್, ಇದೇ ಕಂಪನಿ ಎಲೆಕ್ಟ್ರಾಲ್ ಬಾಂಡ್ ಕೊಟ್ಟಿರೋದ್ರಲ್ಲಿ ಎರಡನೇ ಅತಿ ದೊಡ್ಡ ಸ್ಥಾನದಲ್ಲಿ ಇತ್ತು. ಒಂಬೈನೂರ ಅರವತ್ತಾರು ಕೋಟಿ ರೂಪಾಯಿ ಕೊಟ್ಟಿತ್ತು. ಇದರಲ್ಲಿ ಐದ್ನೂರ ಎಂಬತ್ನಾಲ್ಕು ಕೋಟಿ ರೂಪಾಯಿ ಬಿಜೆಪಿಗೆ, ನೂರ ತೊಂಬತ್ತೈದು ಕೋಟಿ ರೂಪಾಯಿ ಬಿ ಆರ್ ಎಸ್ಗೆ, ಎಂಬತ್ತೈದು ಕೋಟಿ ರೂಪಾಯಿ ಡಿಎಂಕೆಗೆ ಹಣವನ್ನ ಕೊಟ್ಟಿದೆ. ಇನ್ನು ಈ ಮೇಘಾ ಇಂಜಿನಿಯರ್ಸ್ ಕಂಪನಿಗೆ ಜಮ್ಮು ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿ ತನಕ ಆಂಧ್ರ ಪ್ರದೇಶ್, ಉತ್ತರ ಪ್ರದೇಶ್, ಗುಜರಾತ್, ಉತ್ತರಾಖಂಡ್, ಮಧ್ಯಪ್ರದೇಶದಲ್ಲೂ ಸಹ ಪ್ರಾಜೆಕ್ಟ್ಗಳು ಸಿಕ್ಕಿದೆ. ಜಮ್ಮು ಕಾಶ್ಮೀರದ ಝೋಜಿಲಾ ಟನೆಲ್ ಮಾಡುವಂತ ಪ್ರಾಜೆಕ್ಟ್ ಇದೇ ಮೇಘಾ ಇಂಜಿನಿಯರ್ಸ್ಗೆ ಸಿಕ್ಕಿರೋದು. ಈ ಟನೆಲ್ ಸುಮಾರು ನಾಲ್ಕು ಸಾವಿರದ ಐದ್ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡ್ಲಾಗತ್ತೆ ಅಂತ ಹೇಳಿದ್ರು. ಈಗಾಗಲೇ ಅರ್ಧ ಕಾಮಗಾರಿ ಕೂಡ ಮುಗ್ದಿದೆ, ಆ ಹಣ ಕೂಡ ಡಬಲ್ ಆಗಿದೆ. ಆರ್ ಸಾವಿರದ ಎಂಟುನೂರ ಒಂಬತ್ತು ಕೋಟಿ ರೂಪಾಯಿ ಬರೀ ಅರ್ಧ ಕಾಮಗಾರಿಗೆನೆ ಖರ್ಚಾಗಿರೋದು. ಸುಮಾರು ಹದಿಮೂರು ಕಿಲೋಮೀಟರ್ ಇರುವಂತಹ ಈ ಟನೆಲ್ಗೆ ಹದಿನೇಳು ಕಿಲೋಮೀಟರ್ ಅಪ್ರೋಚ್ ರೋಡ್ ಇದೆ. ಒಟ್ಟು ಮೂವತ್ತು ಕಿಲೋಮೀಟರ್ ತನಕ ಇರುವಂತಹ ಇವರು ರೋಡ್ ಮಾಡ್ಬೇಕಾಗತ್ತೆ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಈ ಪ್ರಾಜೆಕ್ಟ್ ಕಂಪ್ಲೀಟ್ ಆಗತ್ತೆ ಅಂತ ಕೂಡ ಹೇಳಿದ್ದಾರೆ. ಇನ್ನು ಈ ಪ್ರಾಜೆಕ್ಟ್ ಮಾಡಿದಂತ ಮೇಘಾ ಇಂಜಿನಿಯರ್ಸ್ ಕಂಪನಿ ಕೇವಲ toll plaza ಹಾಕಿ ಹಣವನ್ನ ವಸೂಲಿ ಮಾಡೋ ಪ್ಲಾನ್ ಮಾಡ್ತಾ ಇಲ್ಲ. ಬದಲಿಗೆ ಈಗ ಆಲ್ರೆಡಿ ಒಂಬೈನೂರ ಅರವತ್ತಾರು ಕೋಟಿ ರೂಪಾಯಿ ಎಲೆಕ್ಟ್ರಾಲ್ ಬಾಂಡ್ ಕೊಟ್ಟಿತ್ತಲ್ವಾ, ಅದಷ್ಟನ್ನು ಸಹ ಇಲ್ಲೇ ವಸೂಲಿ ಮಾಡೋ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅನ್ಸುತ್ತೆ.
ಇನ್ನು ಎಲೆಕ್ಟ್ರೋಲ್ ಬಾಂಡ್ ಖರೀದಿ ಮಾಡಿದಂತ ಕಂಪನಿಗಳಲ್ಲಿ ಹೆಚ್ಚಾಗಿ ಇರೋದು infrastructure ಕಂಪನಿಗಳೇ. ಮೀಮ್ ಮಟೀರಿಯಲ್ ಆಗ್ತಾ ಇದೆ ರೋಡ್ಗಳು. ಇನ್ನು ಕಳೆದ ವರ್ಷ ಉತ್ತರಾಖಂಡದ ಸಿಲ್ಕ್ಯಾರ ಸುರಂಗ ಕೊಲ್ಯಾಪ್ಸ್ ಆಗಿತ್ತು. ಈ ಸುದ್ದಿ ನೆನಪಿರ್ಬೋದು. ಈ ಸುರಂಗದಲ್ಲಿ ಕೆಲಸ ಮಾಡ್ತಾ ಇದ್ದಂತ ನಲವತ್ತೊಂದು ಜನ ಕಾರ್ಮಿಕರು ಸಿಕ್ಕಾಕೊಂಡಿದ್ರು. ಈ ಸುರಂಗದ ಪ್ರಾಜೆಕ್ಟ್ ಅನ್ನ ವಹಿಸಿಕೊಂಡಿದ್ದು ನವಯುಗ ಇಂಜಿನಿಯರಿಂಗ್ ಕಂಪನಿ. ಈ ಕಂಪನಿ ಐವತ್ತೈದು ಕೋಟಿ ರೂಪಾಯಿನ ಎಲೆಕ್ಟ್ರಾಲ್ ಬಾಂಡ್ ಅನ್ನ ಖರೀದಿ ಮಾಡಿತ್ತು. ಸೊ ನೋಡಿದ್ರಲ್ವಾ, ಸುತ್ತಿ ಬಳಸಿ ನಮ್ಮ ದೇಶದಲ್ಲಿ ಕೊಡೋ ತಗೊಳ್ಳೋ ವ್ಯವಹಾರಗಳು ನಡೀತಾ ಇದೆ. ಈ ಎಲ್ಲಾ ರೋಡ್ಗಳು, ಬ್ರಿಡ್ಜ್ಗಳು, ಟನೆಲ್ಗಳನ್ನ ಜನರಿಗೋಸ್ಕರ ಮಾಡ್ತಿದಾರಾ ಅಥವಾ ದೊಡ್ಡ ದೊಡ್ಡ ಕಂಪನಿಗಳಿಗೆ ಏನೋ ಲಾಭ ಆಗ್ಲಿ ಅನ್ನೋಕ್ಕೋಸ್ಕರ ಮಾಡ್ತಿದಾರಾ ಅನ್ನೋ ಡೌಟ್ ಕೂಡ ನಮ್ಗೆ ಈಗ ಶುರುವಾಗಿದೆ. ಇನ್ನು ಬಿಹಾರದ ಈ ಮೂವತ್ತೈದು ಫೀಟ್ನ ಉದ್ದದ ಬ್ರಿಡ್ಜ್ ಅನ್ನ ನೀವು ನೋಡಿ, ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿರುವಂತಹ ಈ ಬ್ರಿಡ್ಜ್ toll plaza ಬರುತ್ತೆ ಅಂತ ಗದ್ದೆಯಲ್ಲಿ ಕಾಯ್ತಾ ಕೂತಿದೆ. ಆಮೇಲೆ ಗೋಖಲೆ ಬ್ರಿಡ್ಜ್ ಅನ್ನ ಮೀಮ್ ಮಟೀರಿಯಲ್ ಆಗಿ ಜನ ಯೂಸ್ ಮಾಡ್ತಿದ್ದಾರೆ. ಆರ್ ಫೀಟ್ ಮಿಸ್ ಅಲೈನ್ ಆಗಿರುವಂತಹ ಈ ಬ್ರಿಡ್ಜ್ ಅನ್ನ ಸರಿ ಮಾಡೋಕೆ ಬೃಹತ್ ಮುಂಬೈ ಕಾರ್ಪೊರೇಷನ್ ಎಪ್ಪತ್ತೆಂಟು ದಿನಗಳ ಕಾಲ ಟೈಮ್ ಅನ್ನ ತಗೊಂಡಿತ್ತು. ಅಷ್ಟೇ ಅಲ್ಲ, ಅಯೋಧ್ಯೆಯಲ್ಲಿ ಈ ವರ್ಷ ಉದ್ಘಾಟನೆ ಆಗಿದ್ದಂತ ಹೊಸ ರಾಮ ಮಂದಿರ ಮೊದಲ ಮಳೆಗೆ ಸೋರಿತ್ತು. ರೋಡ್ಗಳ ಮೇಲಿರುವಂತಹ ಟಾರ್ಗಳು ಕೈಗೆ ಕಿತ್ತು ಬರ್ತಾ ಇದೆ. ರಸ್ತೆಯಲ್ಲಿ ಗುಂಡಿಗಳು ಕಾಣ್ತಾ ಇಲ್ಲ, ಬದಲಿಗೆ ಗುಂಡಿಗಳ ಮಧ್ಯೆ ಸಣ್ಣ ಸಣ್ಣ ರಸ್ತೆಗಳು ಕಾಣುವಂತ ಪರಿಸ್ಥಿತಿ ಆಗಿದೆ. ಬ್ರಿಡ್ಜು, ಹೈವೇಗಳ ಮೇಲೆ ನಂಬಿಕೆನೆ ಕಳೆದು ಹೋಗ್ಬಿಟ್ಟಿದೆ. toll tax ಅನ್ನೋದು ಈಗ ಟ್ರೋಲ್ ಟ್ಯಾಕ್ಸ್ ಅನ್ನುವಂತೆ ಆಗೋಗ್ಬಿಟ್ಟಿದೆ. ಯಾಕಂದ್ರೆ ಕಾರ್ ಮನೇಲೂ ಇದ್ರೂ ಕೂಡ ಫಾಸ್ಟ್ಯಾಗ್ ಮೂಲಕ toll tax ಕಟ್ಟಾಗಿರುವಂತ ನ್ಯೂಸ್ ಕೂಡ ಬಂದಿದೆ. ನಾವು ಅಭಿವೃದ್ಧಿ ಹೊಂದ್ತಾ ಇದ್ದೇವೋ ಗೊತ್ತಿಲ್ಲ, ಆದ್ರೆ ಟೆಕ್ನಾಲಜಿ ಮಾತ್ರ ಒಳ್ಳೆ ಅಭಿವೃದ್ಧಿ ಹೊಂದ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಫಾಸ್ಟ್ಯಾಗ್ ನಿಂದ ವಸೂಲಿ ಮಾಡೋ ಟ್ಯಾಕ್ಸ್ ನಲವತ್ತಾರು ಪರ್ಸೆಂಟ್ ಜಾಸ್ತಿ ಆಗಿದೆ. ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಫಾಸ್ಟ್ಯಾಗ್ ಅನ್ನ ಕಡ್ಡಾಯ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಫಾಸ್ಟ್ಯಾಗ್ ನಿಂದ ಟ್ಯಾಕ್ಸ್ ವಸೂಲಿ ಮಾಡೋದು ನಲವತ್ತಾರು ಪರ್ಸೆಂಟ್ ಹೆಚ್ಚಾಗಿದೆ. ಅಷ್ಟೇ ಅಲ್ಲ, ಇನ್ನು ಶೀಘ್ರದಲ್ಲಿ ಜಿ ಪಿ ಎಸ್ ಮೂಲಕ ಟೋಲ್ ಕಲೆಕ್ಟ್ ಮಾಡುವಂತ ವ್ಯವಸ್ಥೆ ಕೂಡ ಬರುತ್ತೆ. ನಿಮ್ ಗಾಡಿಗೆ ಒಂದು ಟ್ರ್ಯಾಕಿಂಗ್ ಸಿಸ್ಟಮ್ ಅನ್ನ ಹಾಕ್ತಾರೆ. ಸೊ ಇದರಿಂದ ನಿಮ್ ಗಾಡಿ ಎಲ್ಲಿ ಎಷ್ಟು ದೂರ ಹೋಗಿತ್ತು ಅನ್ನೋದು ಸಹ ಗೊತ್ತಾಗತ್ತೆ. ಹೈವೇಯಲ್ಲಿರೋ ಕ್ಯಾಮ್ರಾಗಳ ಮೂಲಕ ಮಾನಿಟರಿಂಗ್ ಆಗತ್ತೆ. ಸೊ ನಿಮ್ಗೆ ಗೊತ್ತಿಲ್ದೇನೆ ನಿಮ್ಮ ಬ್ಯಾಂಕ್ ಅಕೌಂಟ್ ನಲ್ಲಿರುವಂತ ಹಣ ಕಟ್ ಆಗತ್ತೆ. ರೋಡ್ ಬಗ್ಗೆ ಕಾಳಜಿ ವಹಿಸ್ತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನೀವು ಎಲ್ಲಿ ಹೋಗ್ತೀರಾ, ಏನ್ ಮಾಡ್ತಾ ಇದ್ದೀರಾ ಅಂತ ಮಾತ್ರ ನಿಮ್ ಬಗ್ಗೆ ಚೆನ್ನಾಗೆ ಕಾಳಜಿ ವಹಿಸ್ತಿದ್ದಾರೆ. ಇದರಿಂದ ನಮ್ಮ ಪ್ರೈವೇಸಿಯ ಉಲ್ಲಂಘನೆ ಆಗೋದಿಲ್ವಾ ಹಾಗಾದ್ರೆ? ರೈತರ ಹೋರಾಟಕ್ಕಿಲ್ಲ ಬೆಲೆ. ರೈತರ ಹೋರಾಟದ ಬಗ್ಗೆ ಒಮ್ಮೆ ನೆನಪು ಮಾಡ್ಕೊಳ್ಳಿ. ಈಗಲೂ ಕೂಡ ಎಷ್ಟೋ ಕಡೆ ಜನ ಟೋಲ್ಗಳಿಗೋಸ್ಕರ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಆದ್ರೆ ಇದ್ಯಾವುದು ಸಹ ಹೆಡ್ಲೈನ್ ಅಲ್ಲಿ ಬರೋದೇ ಇಲ್ಲ ಬಿಡಿ. ಸಾರ್ವಜನಿಕ ಗಾಡಿಗಳ ಪರಿಸ್ಥಿತಿ ಎಷ್ಟು ಕಷ್ಟ ಆಗ್ತಾ ಇದೆ ಅಂತಂದ್ರೆ, ಜನ ಇಷ್ಟ ಇಲ್ಲದೆ ಇದ್ರೂ ಕೂಡ ಸ್ವಂತ ಕಾರ್ ಅಥವಾ ಬೈಕ್ ತಗೊಳ್ಳೋಕೆ ಒತ್ತಡ ಹಾಕ್ತಾ ಇದೆ. ಒಂದಿಷ್ಟು ಫ್ಲೈಓವರ್ಗಳು ನಿಮ್ಮನ್ನ ರಿಜೆಕ್ಟ್ ಮಾಡುತ್ತೆ because ನಿಮ್ಮ ಬಳಿ ಬೈಕ್ ಇದೆ ಅಂತ. ಇನ್ನೊಂದಿಷ್ಟು ಫ್ಲೈಓವರ್ಗಳನ್ನ ನೀವೇ ರಿಜೆಕ್ಟ್ ಮಾಡ್ತೀರಿ because toll tax ಅಷ್ಟೊಂದು ಹೈ ಇರುತ್ತೆ ಅಂತ. ಟೋಲ್ ಮಾಡೋದು ಟ್ರಾಫಿಕ್ ಸಮಸ್ಯೆನ ಕಡಿಮೆ ಮಾಡೋಕೆ, ಆದ್ರೆ ಇಲ್ಲಿ ಟೋಲ್ ಇಂದ ಅಕ್ಕಪಕ್ಕಕ್ಕೆ ಇರುವಂತ ಊರುಗಳಲ್ಲಿ ಟ್ರಾಫಿಕ್ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ಮೊದ್ಲೊಂದು ಕಾಲ ಇತ್ತು, ಶ್ರೀಮಂತರ ಮನೆಗೂ ಹಾಗೂ ಬಡವರ ಮನೆಗೂ ತುಂಬಾನೇ ವ್ಯತ್ಯಾಸ ಇತ್ತು. ಆದ್ರೆ ಈಗ ಶ್ರೀಮಂತರು ಬಳಸೋ ರೋಡ್ಗೂ ಹಾಗೂ ಬಡವರು ಬಳಸೋ ರೋಡ್ಗೂ ವ್ಯತ್ಯಾಸ ಕಾಣ್ತಾ ಇದೆ. ಇದರಿಂದ ಗೊತ್ತಾಗತ್ತೆ ಯಾರು ಬಡವರು ಯಾರು ಶ್ರೀಮಂತರು ಅಂತ.
ಸೊ ನೋಡಿದ್ರಲ್ವಾ, ಇದು ನಮ್ಮ ಪರಿಸ್ಥಿತಿ. ಆರಾಮಾಗಿ ಜಾಲಿಯಾಗಿ ಹೋಗೋಣ ಅಂತ ಟ್ಯಾಕ್ಸ್ ಕೊಟ್ಟರು ಕೂಡ ನೆಮ್ಮದಿ ಇಲ್ಲದೆ ಇರೋ ಜೀವನ ನಮ್ದಾಗಿದೆ. And this is the art and the artist is here. So ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.